ನಮಸ್ಕಾರ ಮೇಡಮ್.
ಹಾಂ, ನಮಸ್ತೆ.
ತಮ್ಮ ಚಿತ್ರದುರ್ಗ ಚಿತ್ರದುರ್ಗ ನಗರಸಭೆಯ ವ್ಯಾಪ್ತಿಯಲ್ಲಿ, ಪುರಸಭಾ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಪೌರ ಕಾರ್ಮಿಕರು ವರ್ಕ್ ಮಾಡ್ತಾಯಿದ್ದಾರೆ ಇವಾಗ ಅಂತ ಅಂದರೆ ಅರೆಕಾಲಿಕ?
ಅಂದರೆ ನಮ್ಮಲ್ಲಿ ಔಟ್ಸೋರ್ಸ್ ಅಂತ ಹೇಳ್ತೀವಿ, ಹೊರಗುತ್ತಿಗೆ ನೌಕರರು ಮತ್ತು ನಮ್ಮಲ್ಲಿ ಕಾಯಂ ನೌಕರರು ಮೂವತ್ತೈದು ವಾರ್ಡ್ಗಳಲ್ಲಿ ನಾವು ನಿಯೋಜನೆ ಮಾಡಿರೋ ರೀತಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ.
Outsource. ಅವ್ರಿಗೆಲ್ಲ ಹೊರಗುತ್ತಿಗೆ ನೌಕರರಿಗೆಲ್ಲ ಪೇಮೆಂಟ್ ಆಗ್ತಾಯಿದೆಯಾ ಮೇಡಮ್?
ಹಾಂ, ಪ್ರತಿ ಮಂತು ಲಾಸ್ಟ್ ಮಂತ್ವರೆಗೂ ಕ್ಲಿಯರಾಗಿ ಪೇಮೆಂಟ್ ಆಗುತ್ತೆ.
ಆಮೇಲೆ ನಗರ ವ್ಯಾಪ್ತಿಯಲ್ಲಿ ಈಗ ಈ ಹಿಂದೆ ಬಾಡಿ ಇದ್ದ ಕಾಲದಲ್ಲಿ ಎಲ್ಲೆಲ್ಲಿ ಅನುದಾನ ಬಂದಿತ್ತು, ಅನುದಾನ ಎಷ್ಟು ಉಪಯೋಗ ಮಾಡಿದ್ದಾರೆ ರಸ್ತೆ, ಚರಂಡಿ, ಹೊಸ್ದಾಗಿ ಏನಾದರೂ ಈ ವರ್ಷದಲ್ಲಿ?
ನಮಗೆ ಹದಿನೈದು ಹಣಕಾಸು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮುನ್ನೂರು ಮುನ್ನೂರ ಐವತ್ತು ಕೋಟಿಗಳು ಅನುದಾನ ರಿಲೀಸ್ ಆಗಿದೆ. ಅದರಲ್ಲಿ ರಸ್ತೆ, ಒಳಚರಂಡಿಗೆ, ಆಮೇಲೆ ಪಾರ್ಕು, ಎಸ್ ಡಬ್ಲ್ಯೂ ಎಮ್ಗೆ ಈ ರೀತಿ ನಮಗೆ ಬೈಫಿಕೇಷನ್ಸ್ಗಳಿರುತ್ತೆ. ಅದರಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸ್ಲಿಕ್ಕೆ ನಲವತ್ತೇಳು ಲಕ್ಷಗಳು, ಆಮೇಲೆ ರಸ್ತೆ ಚರಂಡಿಗೆ ಒಂದೂವರೆ ಕೋಟಿ ರೂಪಾಯಿಗಳು, ಆಮೇಲೆ ಎಸ್ ಡಬ್ಲ್ಯೂ ಎಮ್ಗೆ ಸಂಬಂಧಪಟ್ಟಂಗೆ ಒಂದು ಕೋಟಿ ಮೂವತ್ತು ಲಕ್ಷಗಳಿಗೆ ನಮ್ಮಲ್ಲಿ ಕೆಲವೊಂದು ವೆಹಿಕಲ್ಸ್ಗಳನ್ನು ಪರ್ಚೇಸ್ಗೆ ಈಗ ಆಲ್ರೆಡಿ ಟೆಂಡರ್ ಎಲ್ಲ ಪ್ರೋಸೆಸ್ಸಲ್ಲಿದ್ದಾವೆ.
ಈಗ ಗಣಕಯಂತ್ರಕ್ಕೆಲ್ಲ ಜನಗಳು ಮ್ಯಾನ್ಯುವಲ್ ತೊಗೊಳ್ತಾ ಇದ್ದೀರಾ? ಮ್ಯಾನ್ಯುವಲಲ್ಲಿ ರಿಸೋರ್ಸ್ ಪರ್ಸನ್, ಕಂಪ್ಯೂಟರ್ ಆಪ್ರೇಟ್ರು ಅವು
ನಮ್ಮಲ್ಲಿ ಈಗ ಆಲ್ರೆಡಿ ಐದು ಪೋಸ್ಟ್ ಇದೆ. ಐದು ಪೋಸ್ಟು ಈಗ ಒಬ್ಬರು ಸಕಾಲದಲ್ಲಿದ್ದಾರೆ, ಇಬ್ಬರು ಔಟ್ಸೋರ್ಸಲ್ಲಿದ್ದಾರೆ, ಇನ್ನಿಬ್ಬರು ರೆಗ್ಯುಲರ್ ಇದ್ದಾರೆ.
ಓಕೆ. ಅವ್ರಿಗೆಲ್ಲ ವೇತನ ಎಲ್ಲ ಕರೆಕ್ಟಾಗಿ ಆಗ್ತಾಯಿದೆಯಲ್ಲ ಮೇಡಮ್?
ಕರೆಕ್ಟಾಗಿ ಆಗತ್ತೆ, ಅದು ಪೆಂಡಿಂಗ್ ಇರಲ್ಲ ನಮ್ಮಲ್ಲಿ.
ಮತ್ತು ನಗರದಲ್ಲಿ ಚಿತ್ರದುರ್ಗ ನಗರಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಕ್ಲೀನಿಂಗ್ ವೆಹಿಕಲ್ಗಳಿದ್ದಾವೆ ಅಂತ?
ನಮ್ಮಲ್ಲಿ ಈಗ ಆಲ್ರೆಡಿ
ಈ ಟಾಟಾ ಎ ಸಿ ಇದು ಬರ್ ಕಸದ ಗಾಡಿ ಬರುತ್ತಲ್ಲ,
ಹಾಂ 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 ಓಕೆ, ಈಗ ಆಲ್ರೆಡಿ ನಮ್ಮಲ್ಲಿ ಒಂದು ಮೂವತ್ತು ವೆಹಿಕಲ್ ಅಷ್ಟಿದ್ದಾವೆ. ಬಟ್ ಇನ್ನೊಂದು ಸ್ವಲ್ಪ ನಾವು ನಮಗೆ ಎಲೆಕ್ಟ್ರಿಕಲ್ ವೆಹಿಕಲ್ ಸ್ವಲ್ಪ ಚಾಲನೆಯಲ್ಲಿ ಈಗ ಪೆಂಡಿಂಗ್ ಇದ್ದಾವೆ. ಆಮೇಲೆ ಎರಡು ಜೆಟ್ಟಿಂಗ್ ಯಂತ್ರಗಳಿದ್ದಾವೆ, ಮೂರು ಜೆ ಸಿ ಬಿ ಇದೆ. ಅದರಲ್ಲಿ ಒಂದು ಸ್ವಲ್ಪ ಸ್ಮಾಲ್ ರಿಪೇರಿ ಇದೆ. ಸಫಿಷಿಯೆಂಟ್ ಇದೆ ವೆಹಿಕಲ್ಸ್, ಏನು ಪ್ರಾಬ್ಲಮ್ ಇಲ್ಲ.
ಸಾರ್ವಜನಿಕರು ಮತ್ತು ನಿಮ್ಮ ಕಾರ್ಪೊರೇಷನ್ ಮಧ್ಯದಲ್ಲಿ ಸಂಬಂಧ ಹೇಗಿದೆ ಮೇಡಮ್?
ಈಗ ಕಸ ವಿಷಯವಾಗಿ ಬಂದಾಗೆ ಕೆಲವು ಕಡೆಗೆ ನಾವು ಸಾಕಷ್ಟು ಅವೇರ್ನೆಸ್ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ನಮ್ಮ ಕಮ್ಯುನಿಟಿ ಮೊಬಿಲೈಸರ್ಸು ಮತ್ತು ಆರೋಗ್ಯ ಸಿಬ್ಬಂದಿ ವರ್ಗದವರು ಸಹ ಅಲ್ಲೆಲ್ಲ ರಂಗೋಲಿ ಹಾಕೋದ್ರ ಮೂಲಕ, ಟೈರ್ ಇಡೋ ಮುಚ್ಚರ, ಚೇರ್ ಇಡೋ ಥರ ಬ್ಲಾಕ್ ಸ್ಪಾಟ್ಸ್ನ ತೆಗಿತಾ ಇದ್ದಾರೆ. ಇನ್ನೂ ಹೆಚ್ಚಿನ ಮಟ್ಟಿನಲ್ಲಿ ಸಾರ್ವಜನಿಕರಿಗೆ ಅರಿವು ಬೇಕು. ಯಾಕಂದರೆ ದಿನ ಪ್ರತಿದಿನ ಕಸದ ಗಾಡಿಗಳು ಹೋಗ್ತಾ ಇರುತ್ತೆ. ಕಸದ ಗಾಡಿಗೇನೆ ಕಸ ಹಾಕೋದ್ರಿಂದ ಬ್ಲಾಕ್ ಸ್ಪಾಟ್ಗಳು ಆಗೋದಿಲ್ಲ.
ಅವನ ಆಮೇಲೆ ಈಗ ಸರ್ವಿಸ್ ರೋಡ್ ಆಯಿತು, ಮತ್ತೊಂದು ಬ್ಲಾಕ್ ಸ್ಪಾಟ್ಗಳಲ್ಲಿ ಸಾಕಷ್ಟು ಪ್ಲಾಸ್ಟಿಕ್ಕು, ಆಮೇಲೆ ಕಮರ್ಷಿಯಲ್ ಸ್ಟ್ರೀಟ್ಗಳಲ್ಲಿ ಕಸ ಇರೋದು ಕಂಡು ಬರ್ತಾ ಇದೆ. ನಾನು ಸಹ ಎಲ್ಲ ನಮ್ಮ ಆರೋಗ್ಯ ನಿರೀಕ್ಷಕರಿಗೆ ಡೈರೆಕ್ಷನ್ ಕೊಟ್ಟಿದ್ದೀನಿ. ಏನಂದರೆ ಪ್ರತಿದಿನ ಈವ್ನಿಂಗು ಸಹ ನಾವು ಗಾಡಿಗಳು ಕಳಿಸೋದ್ರಿಂದ ಕಮರ್ಷಿಯಲ್ ಅಂಗಡಿಯವರು ಏನು ಅವರ ಪ್ಲಾಸ್ಟಿಕ್ಕು, ಬಟ್ಟೆ ಅಂಗಡಿಗಳಲ್ಲಿ ಇರ್ತಕ್ಕಂಥ ಪ್ಲಾಸ್ಟಿಕ್ಕು, ಆ ಥರ ಒಂದು ಒಣ ತ್ಯಾಜ್ಯನೇ ಬರುತ್ತೆ ಆಲ್ಮೋಸ್ಟ್ ಅಲ್ಲಿ ಕಮರ್ಷಿಯಲ್ಗಳಲ್ಲಿ, ಅವನ್ನೆಲ್ಲ ಗಾಡಿಗೆ ಕೊಡಬೇಕು ಅಂಥೇಳಿ ಈಗ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಆಮೇಲೆ ಈ ಸಣ್ಣ ಸಣ್ಣ ಗೂಡಂಗಡಿಗಳಲ್ಲಿ ಸಣ್ಣ ಪಾನ್ ಪರಾಕು ಅವು ಇವು ಡಸ್ಟು, ಟೀ ಗ್ಲಾಸಸ್ ಎಲ್ಲ ಹಾಕ್ತಾರೆ. ಅವು ಸಹ ನಾವು ದಫೇದಾರಿಗೆ ಹೇಳಿದ್ದೀವಿ, ಎಲ್ಲರಿಗೂ ಕಂಪಲ್ಸರಿ ಡಸ್ಟ್ಬಿನ್ ಇಟ್ಕೋಬೇಕು, ಈವ್ನಿಂಗ್ ಗಾಡಿ ಹೋಗಬೇಕು, ಅದಕ್ಕೆ ನಾವು ಕಸಕ್ಕೆ ಹಾಕಬೇಕು. ಯಾವುದೇ ರಸ್ತೆ ಆಯಿತು, ಡಿವೈಡರ್ ಮಧ್ಯಗಳಲ್ಲಾಯಿತು, ಅಲ್ಲಿ ಇಲ್ಲಿ ಸುರಿಬಾರ್ದು, ಅವನ್ನೆಲ್ಲನೂ ಸ್ವಲ್ಪ ಕಣ್ಗಾವಲಲ್ಲಿ ವೆರಿಫೈ ಮಾಡಬೇಕು ಅಂತೇಳಿ ಈಗ ಆಲ್ರೆಡಿ ನಿರ್ದೇಶನ ನೀಡಿದ್ದೇನೆ.
ಈಗ ನಿಗದಿತ ಸ್ಥಳದಲ್ಲಿ ನೀವು ಕಸ ಹಾಕ್ಬಾರ್ದು ಅಂತೇಳಿ ಕಾರ್ಪೊರೇಷನ್ ಹೇಳ್ತಾ ಇದೆ, ನಗರಸಭೆ ಹೇಳ್ತಲೇ ಇದೆ. ಆದರೂ ಜನ ಕಸ ಹಾಕ್ತಾರೆ. ಆ ಉದ್ದೇಶಕ್ಕೆ ನೀವು ಸಿ ಸಿ ಕ್ಯಾಮ್ರಾ ಏನಾದ್ರು ಅಳವಡಿಸಿದ್ರಾ?
ಈಗ ಸಿ ಸಿ ಕ್ಯಾಮ್ರಾಕ್ಕೆ ಟೆಂಡರ್ ಕರ್ಕೊಂಡಿದ್ದೀವಿ. ಈಗ ಆಲ್ರೆಡಿ ಹಳೇದು ನಮ್ಮದು ಮೂವತ್ತೈದು ಇದೆ ಸಿ ಸಿ ಕ್ಯಾಮ್ರಾ.
ಓಕೆ,
ಆ ಪ್ಲೇಸ್ಗಳು ಆದಷ್ಟು ಕ್ಲಿಯರ್ ಆಗಿದೆ. ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬೇರೆ ಹೊರತುಪಡಿಸಿ ಬೇರೆ ಎಲ್ಲ ಕಡೆಗೆಲ್ಲ ಕ್ಲಿಯರ್ ಆಗಿದೆ. ಈ ವರ್ಷವೂ ಸಹ ನಲವತ್ತೇಳು ಲಕ್ಷ ನಿಗದಿ ಮಾಡ್ಕೊಂಡಿದ್ದೀವಿ ಸಿ ಸಿ ಕ್ಯಾಮ್ರಾಕ್ಕೆ.
ಸಿ ಸಿ ಕ್ಯಾಮ್ರಾ ಮಾಡ್ಕೊಂಡಿದ್ದಾರೆ. ಈಗ ಅಂಗ ವಿಕಲಚೇತನರಿಗೆ ಇವಾಗ ಮೂರು ಚಕ್ರದ ಗಾಡಿ ಆ ಥರ ಏನಾದರೂ ಸ್ಕೀಮ್ ಇದ್ದು ಏನಾರ ಸರ್ಕಾರದಿಂದ ಕೊಟ್ಟಿದ್ದೀರಾ?
ಈಗ ಟ್ರೈ ಸೈಕಲ್ಲಿಗೆ ಅನುದಾನ ಮೀಸಲಿಟ್ಕೊಂಡಿದ್ದೀವಿ. ಅದರಲ್ಲಿ ಈಗ ಆಲ್ರೆಡಿ ಡಾಟಾ ರೇಟ್ ಅಪ್ರೂವಲ್ ಮೊನ್ನೆ ಆಗಿದೆ. ಈಗ ಟೆಂಡರ್ ಪ್ರೋಸೆಸ್ಸಲ್ಲಿ ಇದೆ.
ಎಷ್ಟು ಇಟ್ಕೊಂಡಿದ್ದೀರಾ ಮೇಡಮ್ ಅಮೌಂಟು ಸರ್ಕಾರದಿಂದ?
ಕಡಿಮೆ ಇದೆ, ಒಂದು ನಾಲ್ಕು ಲಕ್ಷದ ಮೂವತ್ತೇಳು ಸಾವಿರ ಅಷ್ಟಿದೆ.
ಓಕೆ.
ಆಮೇಲೆ ಸಹಾಯಧನನೂ ಸಹ ಇಟ್ಕೊಂಡಿದ್ದೀವಿ, ಒಂದು ಎಂಬತ್ತೈದು ಸೆವೆನ್ ಪಾಯಿಂಟ್ ಟೂ ಫೈವಲ್ಲಿ ಏನು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಹಾಯಧನ ಕೊಡಲಿಕ್ಕೆ, ಆಮೇಲೆ ಎಸ್ ಎಲ್ ಸಿ ಮಕ್ಕಳಿಗೆ, ಅವೆಲ್ಲವೂ ಯೂಶ್ವಲಿ ನಾವು S C P T S P ಯೋಜನೆಗಳಲ್ಲಿ ಇಟ್ಕೊಂಡಿದ್ದೀವಿ.
ಈಗ ಏನಾಗ್ತಾ ಇದೆ ಅಂದರೆ ಎಲ್ಲ ಕಡೆ ರಾಜ್ಯದಲ್ಲಿರುವಂತಹ ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆ ಎಲ್ಲ ಕಡೆ ಏನಾಗ್ತಿದೆ ಅಂದರೆ ಅವೇರ್ನೆಸ್ ಕೊಡ್ತಲೇ ಇದ್ದಾರೆ ಜನಕ್ಕೆ, ಕಸ ಹಾಕ್ಬಿಡಿ, ಅಲ್ಲಿ ಹಾಕ್ಬಿಡಿ, ಕಸ ಹಾಕ್ಬಿಡಿ, ಒಂದು ಕಡೆ ಎಲ್ಲರೂ ನಮ್ಮ ಗಾಡಿ ಬಂದಾಗ ಹಾಕಿ ಅಂತ. ಆದರೂ ಜನ ಏನು ಮಾಡ್ತಾರೆ, ಆ ಪ್ಲೇಸ್ ಬಿಟ್ಬಿಟ್ಟು ರೋಡ್ ಸೈಡು ಇಲ್ಲ ಸರ್ವಿಸ್ ರೋಡ್ ಸೈಡು ಹಿಂಗೆಲ್ಲ ಎಸೆಯೋದು ಇದು ಮಾಡ್ತಾಯಿದ್ದಾರೆ. ಆ ಕಡೆಗೆ ಏನಾದರೂ ನೀವು ಸರ್ವಿಸ್ ರೋಡಲ್ಲಿ ಒಂದು ಕ್ಯಾಮ್ರಾ ಇಟ್ಟರೆ ಒಳ್ಳೇದಾ ಅಂತ. ಯಾಕೆಂದರೆ ನಗರ ಸ್ವಚ್ಛವಾಗಿದ್ದರೆ ನಿಮಗೊಂದು ಗುಡ್ will ಇರುತ್ತೆ ಎಲ್ಲ.
ಅದಕ್ಕೇನೆ ಈಗ ಪ್ಲ್ಯಾನ್ ಮಾಡಿರೋದು ನಲವತ್ತೇಳು, ಈಗೇನು ನಲವತ್ತೇಳು ಲಕ್ಷ ಇಟ್ಟಿದ್ದೀವಿ. ಅದೇ ಮೇಜರ್ ಎಲ್ಲಿ ಸರ್ವಿಸ್ ರೋಡ್ ಎಲ್ಲೆಲ್ಲಿ ಕಸ ಹಾಕ್ತಾರೆ ಅಲ್ಲಿ ಕಣ್ಗಾವಲು ಇಡ್ಲಿಕ್ಕೇ ಈ ಸಲ ಸಿ ಸಿ ಕ್ಯಾಮ್ರಾ ಪ್ರಿಯಾಷನಲ್ಲಿ ಇಟ್ಕೊಂಡಿದ್ದೀವಿ.
ಆಮೇಲೆ ಕೆಲವು ಕಡೆ ಏನಾಗ್ತಾಯಿದೆ ಅಂದರೆ ನಾವು ನಿಮ್ಮ ನಗರಸಭೆಯಿಂದ ಎಲ್ಲದೂ ಮಾಡ್ತಾ ಇದ್ದೀರಾ, ಕೆಲವೊಂದು ಕಚೇರಿ ಮುಂದೆನೇ ಕಸ ಇರುತ್ತೆ. ಬೇರೆ ಕಚೇರಿಗಳು ಹೇಳೋದು ತಾಲೂಕು ಆಫೀಸ್ ಇರ್ಬೋದು, ಇನ್ನೊಂದು ಇರ್ಬೋದು, ಅಲ್ಲಿ ಕಸ ಕ್ಲೀನ್ ಇರಲ್ಲ. ಅದನ್ನು ಯಾವ ಥರ ನೀವು ಇದು ಮಾಡ್ತಾ ಇದ್ದೀರಾ ಅಂತ ನಿಮ್ಮ ಕ ನಿಮ್ಮ ಕಣ್ಣಿಗೆ ಕಂಡು ಬಂದರೆ ನೀವು ಯಾವ ಥರ ಅಪ್ರೋಚ್ ಮಾಡ್ತಾ ಇದ್ದೀರಾ? ತಾಲೂಕು ಆಫೀಸ್ ಇರ್ಬೋದು, ಇಲ್ಲ ತೋಟಗಾರಿಕೆಯಲ್ಲಿ ಇರ್ಬೋದು, ಬಿ ಒ ಆಫೀಸ್ ಇರ್ಬೋದು, ಅವ್ರು ಅದ್ರ ಮುಂದೆನೇ ಕಸ ಇರುತ್ತೆ. ಕಸ ಕ್ಲೀನ್ ಮಾಡ್ಕೋಬೇಕು ಅವಾಗ ಅವಾಗ ಅಧಿಕಾರಿಗಳು ಅಧಿಕಾರಿಗಳು ಹೇಳಿ ಕ್ಲೀನ್ ಮಾಡಿಸ್ಬೇಕು, ಅದು ಮಾಡಿಸ್ತಾ ಇಲ್ಲ.
ಈಗ ಕಚೇರಿ ಈಗ ಕಚೇರಿಗಳು ಏನಾಗುತ್ತೆ ಅಂದರೆ ಅವ್ರು ಬರೋದೇ ನೈನಿಗೆ ಬಂದಿರ್ತಾರೆ. ನಮ್ಮಲ್ಲಿ ಆಲ್ಮೋಸ್ಟ್ ಆಲ್ ಆಲ್ರೆಡಿ ಅವೆಲ್ಲ ವಾರ್ಡಿಗೆ ಹೋಗಿರ್ತಾರೆ. ಈಗ ಅದಕ್ಕೆ ಕಮರ್ಷಿಯಲ್ಸ್ಗಳಿಗೆ ನಾವು ಎರಡು ರೌಂಡ್ ಹೇಳ್ತಾ ಇದ್ದೀವಿ. ಬೆಳಗ್ಗೆನೂ ಸಹ ಯಾವ ಕಚೇರಿ ಅದನ್ನು ಕಲೆಕ್ಟ್ ಮಾಡಬೇಕು. ಗಾಡಿ ಹೋದರೆ ಅವ್ರು ಹಾಕೇ ಹಾಕ್ತಾರೆ, ಅಲ್ಲಿರ್ತಕ್ಕಂಥದ್ದು ಏನು ಒಣ ತ್ಯಾಜ್ಯ ಇರುತ್ತೆ, ಪೇಪರ್ಸು ಏನು ಕಚೇರಿಯಲ್ಲಿ ಬರ್ತಕ್ಕಂಥ ಡಿಸ್ಪೋಸ್ಗೆ ಅನುಕೂಲ ಆಗುತ್ತೆ, ಅದನ್ನು ಸಹ ಮಾಡಿಸ್ತೇವೆ.
ಆಮೇಲೆ ಈಗ ಏನಾಗ್ತಿದ್ರೆ ಕೆಲವು ಕಚೇರಿಗಳ ಹತ್ರ ಶೌಚಾಲಯ ಇರಲ್ಲ, ಅದೇನಾರ ನಾ ನಿಮ್ಮ ನಗರಸಭೆ ವತಿಯಿಂದ ಶೌಚಾಲಯಗಳನ್ನು ನಿರ್ಮಿಸಿದ್ರ ಇಲಾಖೆ ಹತ್ರ?
ಈಗ ಆಲ್ರೆಡಿ ನಾವು ಅಲ್ಲಿ ಸೈನ್ಸ್ ಕಾಲೇಜಲ್ಲಿ ಆಮೇಲೆ ಎಲ್ಲಿ ರಿಕ್ವೈರ್ಮೆಂಟ್ ಇದೆ ಮಾಡಿಕೊಡ್ತೀವಿ. ಅವರೊಂದು ರಿಕ್ವೆಸ್ಟ್ ಕೊಟ್ಟರು ಅಟೆಂಡ್ ಮಾಡಿಕೊಡ್ತೀವಿ.
ಇಲ್ಲಿವರೆಗೂ ಎಷ್ಟು ಕಡತಗಳು ವಿಲೇವಾರಿ ಆಗ್ದಲೇ ಇದೆ ಮೇಡಮ್ ಕಂದಾಯ ಇಲಾಖೆದು ಅದೆಲ್ಲ?
ನಮ್ಮಲ್ಲಿ ಈ ಆಸ್ತಿ ಈಗ ಸುಮಾರು ಎರಡೂವರೆ ಸಾವಿರ ಬ್ಯಾಲೆನ್ಸ್ ಇತ್ತು. ಏನು ನಮ್ಮ ಸೆನ್ಸಸ್ಸು ಅದರಿಂದ ಕಡೆಯಿಂದ ಆಮೇಲೆ ಹಳೆವು ಪೆಂಡಿಂಗ್ ಫೈಲ್ಸ್ಗಳು ಎಲ್ಲವೂ ಇತ್ತು.
ಓಕೆ,
ನಾವು ಒಂದು ಐದು ಜನ ಆಪ್ರೇಟರ್ ತೊಗೊಂಡ್ಬಿಟ್ಟು ಹಳೆ ಬ್ಯಾಲೆನ್ಸ್ ಫೈಲ್ಸ್ಗಳನ್ನೆಲ್ಲ ಸ್ಕ್ಯಾನ್ ಮಾಡಿ ಈ ಆಸ್ತಿ ಈಗ ಆಲ್ರೆಡಿ ಡೈಲಿ ಒಂದು ಅರವತ್ತರಿಂದ ನೂರು ಫೈಲ್ಸ್ನ ನಾವು ಡಿಸ್ಪೋಸ್ ಮಾಡಿಸಿದ್ದೀವಿ ಕಂದಾಯ ಇಲಾಖೆಯಿಂದ. ಹಾಗಾಗಿ ಜನ ಪಬ್ಲಿಕ್ಕು ಕಮ್ಮಿ ಆಗಿದ್ದಾರೆ ಕಚೇರಿಯಲ್ಲಿ.
ಅಲ್ಲ ಒಳ್ಳೇದು ಮೇಡಮ್, ಕಮ್ಮಿ ಆದಷ್ಟು ನಮಗೆ ಅಧಿಕಾರಿ ವರ್ಗಕ್ಕೆ ಒಳ್ಳೇದು. ಜಾಸ್ತಿ ಇದ್ದಾಗ ಏನು ಮಾಡ್ತಾರೆ, ಒಂದಕ್ಕೆ ಎರಡು ಜನ ಬರ್ತಾರೆ, ಇಲ್ಲ ರಾಜಕೀಯ ವ್ಯಕ್ತಿಗಳಿಂದ ಇದು ಮಾಡಿಸ್ತಾರೆ.
ಹ್ಞೂ, ಹೌದು.
ನೀವು ಮಾಡ್ತಿರಲ್ಲ ನಿಮ್ಮಂಗೆ ಎಲ್ಲ ಕಡೆ. ಈಗ ಅರಸೀಕೆರೆಲ್ಲೂ ಒಬ್ಬರು ಕಮಿಷನರ್ ಇದ್ದಾರೆ ಕೃಷ್ಣಮೂರ್ತಿ ಅಂತ, ಅವರು ನಿಮ್ಮಂಗೇನೆ. ಕೆಲವರೆಲ್ಲ ಏನು ಮಾಡ್ತಾರೆ, ನಿಮ್ಮಂಗೆ ಎಲ್ಲ ನಗರಸಭೆ ಪುರಸಭೆಗಳಲ್ಲಿ ಕೆಲಸ ಮಾಡಿಬಿಟ್ರೆ ನೆಮ್ಮದಿಯಾಗಿರ್ತಾರೆ ಅಂತ ನನ್ನ ಒಂದಿದು.
ನಾವೀಗ ಏನು ಮಾಡ್ತೀವಿ ಅಂದರೆ ಈ ಆಸ್ತಿದು ಇವತ್ತು ಬಂದಿದ್ದ ಫೈಲ್ನ ಇವತ್ತೇ ಲಾಗಿನಿಗೆ ಹಾಕಿಸ್ತಾ ಇದ್ದೀವಿ. ಈಗ ಯಾಕಂದರೆ ನಮ್ಗೆ ಈ ಆಸ್ತಿ ಬಂದಮೇಲೆ ಅಲ್ಲಿ ನಾವು ಲಾಗಿನ್ ಹಾಕಿಬಿಟ್ರೆ ಕೆಲಸ ಆಗ್ಬಿಡುತ್ತೆ. ನಾವು ಕೇಸ್ ವರ್ಕರ್ ಅಥವಾ ಬಿಲ್ ಕಲೆಕ್ಟರ್ ಇಟ್ಬಿಟ್ರೆ ಅವರು ಲಾಗಿನ್ಗೆ ಹಾಕೋದಿಲ್ಲ, ಅವ್ರಿಗೆ ಕಂಪ್ಯೂಟರ್ ಜ್ಞಾನ ಸಹ ಇರಲ್ಲ. ಆ ಒಂದು ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡಿದ್ದೀವಿ. ಆಮೇಲೆ ನಾವು ಕರ್ನಾಟಕ ಒನ್ನಲ್ಲೂ ಸಹ ಸರ್ಕಾರದಿಂದ ಇದೆ, ಒಂದು ಅಪ್ಲಿಕೇಶನ್ಗೆ ಇಪ್ಪತ್ತೈದು ರೂಪಾಯಿ ತೊಗೊಂಡ್ಬಿಟ್ಟು ಅವರು ಅರ್ಜಿನ ಅಲ್ಲಿಂದನೂ ಹಾಕ್ಬೋದು. ನಿನ್ನೆ ಅದನ್ನು ಸಹ ನಾವು ಪ್ರಕಟಣೆ ಕೊಟ್ಟಿದ್ದೀವಿ. ನಮ್ಮಲ್ಲಿ ಏನು ಎಂಟರಿಂದ ಹತ್ತು ಕಡೆಗೆ ಅವೈಲೇಬಲ್ ಇದೆ ಕರ್ನಾಟಕ ಒನ್ ಸಂಸ್ಥೆಯವರು ವಿತ್ ಫೋನ್ ನಂಬರ್ಸ್ನ ನಾವು ನಿನ್ನೆ ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದೀವಿ. ಸಾರ್ವಜನಿಕ ಇಲ್ಲಿ ಬಂದೇ ಅರ್ಜಿ ಹಾಕ್ಬೇಕಂತ ಏನಿಲ್ಲ, ಅವರು ಕರ್ನಾಟಕ ಒನ್ಗಳಲ್ಲೂ ಸಹ ಈ ಆಸ್ತಿ ಆಗ್ಬಿಡ್ದು ಮ್ಯೂಟೇಷನ್ಸು ಅರ್ಜಿಗಳನ್ನು ಅಲ್ಲೂ ಹಾಕ್ಬೋದು.
ಆನ್ಲೈನ್ ಈಗೇನು
ಚಾಲನೆ ಕೊಟ್ಟಿದ್ದೀವಿ, ಅವರಿಗೆ ತರಬೇತಿನೂ ಕೊಟ್ಟಿದ್ದೀವಿ, ಅವ್ರಿಗೆ ಸರ್ಕಾರ ಮಟ್ಟದಿಂದ ಲಾಗಿನೂ ಬಂದಿದೆ ಎಲ್ಲ ಕರ್ನಾಟಕ ಒನ್ ಅವ್ರಿಗೆ
ಈಗ ಬೆಳಗ್ಗೆ ಹೊತ್ತು ಏನು ಕಸದ ಗಾಡಿ ಹೋಗ್ತಾ ಇದೆಯಲ್ಲ, ಅದ್ರ ಮೂಲಕ ನೀವು ಈ ಆಸ್ತಿನ ಆಸ್ತಿ ತೆರಿಗೆ ಕಟ್ಟಿ ಅಂತ ಏನಾರು ಅವೇರ್ನೆಸ್ ಏನಾದ್ರು ಕೊಡ್ತಾ ಇದ್ದೀರಾ ತಾವು?
ಕೊಡ್ತಾ ಇದ್ದೀವಿ. ಈಗ ಆಲ್ರೆಡಿ ಅನೌನ್ಸ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀವಿ, ಗಾಡಿಯಲ್ಲೂ ಸಹ ಅನೌನ್ಸ್ಮೆಂಟ್ ಕೊಡ್ತಾ ಇದ್ದೀವಿ.
ಯಾಕೆ ಕೇಳಿದೆ ಅಂದರೆ ವೈಯಕ್ತಿಕವಾಗಿ ಜನಕ್ಕೆ ಕೆಲವು ಗೊತ್ತಿರಲ್ಲ. ಆ ಅನೌನ್ಸ್ಮೆಂಟ್ ಮಾಡಿದಾಗ ನಮ್ಮ ಗಾಡಿ ಎಲ್ಲ ಕಡೆ ವಾರ್ಡ್ಗಳಲ್ಲಿ ಹೋಗ್ತಾ ಇರುತ್ತಲ್ವ, ಹಂಗಾದ್ರೂ ಜನ ಬಂದು ಆಸ್ತಿ ತೆರಿಗೆ ಕಟ್ಟಲಿ ಅನ್ನೋ ಉದ್ದೇಶ ನಮ್ಮ ವಾಹಿನಿಯಿಂದ ನಿಮಗೆ ಕೇಳ್ತಾ ಇರೋದು.
ಹ್ಞೂ, ಹೌದು ಹೌದು. ನಾವು ಆ್ಯಕ್ಚುಲಿ ಆಂದೋಲನ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮಲ್ಲಿ ವಾಲ್ಮ್ಯಾನು ನೀರಿಂದು ಮತ್ತು ತೆರಿಗೆದು ಒಂದು ಸ್ವಲ್ಪ ಎಸ್ ಎ ಆರ್ ಇರೋದ್ರಿಂದ ಈಗ ನೆಕ್ಸ್ಟ್ ವೀಕಿಂದ ಅದನ್ನು ತುಂಬ ಫ್ಲೆಡ್ಜಾಗಿ ಸ್ಟಾರ್ಟ್ ಮಾಡ್ತೀವಿ ವಾರ್ಡ್ಗಳಲ್ಲಿ.
ಶಾ ಇಲ್ಲಿನ ಶಾಸಕರು ಮತ್ತು ನಿಮ್ಮ ನಡುವೆ ಬಾಂಧವ್ಯ ಹೇಗಿದೆ ಮೇಡಮ್?
ನಮಗೆ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ನಮಗೆ ಊರಲ್ಲಿ ಏನು ಒಳ್ಳೊಳ್ಳೆ ಕೆಲಸಗಳು ಆಗಬೇಕು ಅನ್ನೋದನ್ನ ಈಗ ಮುಂಚೆನೇ ನಿರ್ದೇಶನ ನೀಡಿದ್ದಾರೆ. ಅವನ್ನ ಈಗ ಸ್ಟೆಪ್ ವೈಸ್ ಈಗ ಈ ಆಸ್ತಿದು ಬಗೆಹರಿಸಿದ್ದೀನಿ. ಈಗ ಅದೇ ಥರ ಕೆಲವೊಂದು ಒಂದೊಂದೇ ಒಂದೊಂದೇ ಬೇರೆವೆಲ್ಲವೂ ಸ್ವಲ್ಪ ಏನು ಊರಿಗೆ ಒಳ್ಳೇದಾಗಬೇಕು ಅದನ್ನೆಲ್ಲ ನಾನು ಕೈ ಎತ್ತಲಿಕ್ಕೆ ಈಗ ಸ್ಟಾರ್ಟ್ ಮಾಡಿದ್ದೀನಿ.
ಇಲ್ಲಿ ಶಾಸಕರು ಹೆಸರು ಮೇಡಮ್?
ಇದು ವೀರೇಂದ್ರ ಹೆಗ್ಗಡೆ ಸರ್, ಪಪ್ಪಿ ಸರ್.
ಮತ್ತು ನಮಸ್ಕಾರ ಮೇಡಮ್, ನಿಮಗೆ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ. ಮತ್ತು ಇನ್ನೂ ಹೆಚ್ಚಿನದು ಏನಾದರೂ ಎಸ್ ಸಿ ಎಸ್ ಟಿ ಏನಾರು ಅನುದಾನ ಏನಾರು ಇದೆಯಾ ಅವ್ರಿಗೆ?
ಈ ಇದೆ S C P T S ಪಿಯಲ್ಲಿ ಎಸ್ ಸಿ ಎಸ್ T ಅನುದಾನ ಇದೆ.
ಎಷ್ಟಿದೆ ಮೇಡಮ್?
ನಮಗೆ ಒಂದು ಎಂಟು ಲಕ್ಷ ಅಷ್ಟು ರಿಸರ್ವ್ ಇದೆ.
ಹೌದಾ? ಆದಾಯ ಎಷ್ಟಿದೆ ಮೇಡಮ್ ಈ ನಮ್ಮ ಕಾರ್ಪೊರೇಷನ್ಗೆ? ಒಂದು ಅಪ್ರಾಕ್ಸಿಮೇಟು
ಕಾರ್ಪೊರೇಷನ್ಗೆ ಒಂದು ಇಪ್ಪತ್ತೈದು ಕೋಟಿಯಷ್ಟು ಇದೆ.
ಖರ್ಚು ಎಷ್ಟು ಬರ್ಬೋದು ಮೇಡಮ್?
ಖರ್ಚು ಜಾಸ್ತಿನೇ ಇರುತ್ತೆ. ನಾವು ಫಸ್ಟು ಸ್ಯಾಲ್ರಿ ಹುಡುಗರಿಗೆ ಏನು ಬೇಕೋ ಅವನ್ನ ಕೊಟ್ಟು ಸ್ವಲ್ಪ ಬೇರೆಯವಕ್ಕೆ ವಿಳಂಬ ಮಾಡ್ತೇವೆ.
ಹೌದು. ಇಲ್ಲಿವರೆಗೂ ಕ ಇದಕ್ಕೆ ರಸ್ತೆ ನಿರ್ಮಾಣಕ್ಕೆ ಅಂತಲೇ ಅನುದಾನ ಸರ್ಕಾರ ಬಿಡುಗಡೆ ಮಾಡಿತ್ತಾ ಇಲ್ಲಿವರೆಗೂ ಈ ವರ್ಷದಲ್ಲಿ?
ಹ್ಞೂ ಈ ವರ್ಷದಲ್ಲಿ ಅದೇ ನಮಗೆ fifteen finance S F C grants ಏನು ಬರುತ್ತೆ ರಸ್ತೆ ಅದರಲ್ಲಿ ಎಣ್ಣೆ ತೊಗೊತೀವಿ.
ಮತ್ತು ಶಾಲಾ ಕಾಲೇಜು ಆವರಣದಲ್ಲಿ ಅವೇರ್ನೆಸ್ ಏನಾರು ಕೊಡ್ತಾ ಇದ್ದೀರಾ ನೀವು ಯಾರು ಹೋಗ್ಬಿಟ್ಟು? ಅಂದರೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ಅವರೆಲ್ಲ ಹೋಗ್ಬಿಟ್ಟು ಸ್ವಚ್ಛತೆ ಬಗ್ಗೆ ಇರ್ಬೋದು ಕೆಲವೊಂದು.
ಮಾಡ್ತಾ ಇದ್ದಾರೆ.
ಹಾಂ.
ಸ್ವಚ್ಛ ಹಿ ಸೇವಾ ಕಾರ್ಯಕ್ರಮದಡಿಯಲ್ಲಿ ಅವರು ಆದಷ್ಟು ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಆಮೇಲೆ ನಿಮ್ಮ ನಗರಸಭೆ ವತಿಯಿಂದ ಎಷ್ಟು ಸ್ವಸಹಾಯ ಸಂಘಗಳಿದಾವೆ ಮೇಡಮ್?
ನಮ್ಮಲ್ಲಿ ಇಲ್ಲಿ ಎಂ ಸುಮಾರು ಒಂದು ಎಂಬತ್ತು ಇದ್ದಾವೆ ಸ್ವಸಹಾಯ ಸಂಘಗಳು.
ಹೇಗೆ ನಡೀತಾ ಇದೆ ಮೇಡಮ್?
ಚೆನ್ನಾಗಿ ನಡೀತಾ ಇದೆ. ಮೊನ್ನೆ ನಾವು ಮೀಟಿಂಗ್ ಎಲ್ಲ ತೊಗೊಂಡಿದ್ವಿ. ಅವರಿಗೆ ಲೋನ್ಸ್ ಪರ್ಪಸು ಮತ್ತೊಂದು ಈಗೆಲ್ಲ ಅಡಿಷ್ನಲ್ಲು ಎಲ್ಲ ದುಡ್ಡು ಬಂದಿತ್ತು, ಅವನು ಸಹ ಎಲ್ಲ ರಿವಾಲ್ವಿಂಗ್ ಫಂಡು ಎಲ್ಲ ರಿಲೀಸ್ ಮಾಡಿದ್ದೀವಿ.
ಆಮೇಲೆ ನಿಮ್ಮ ನಗರದಲ್ಲಿ ಇರತಕ್ಕಂಥ ಎಷ್ಟು ಉದ್ಯಾನವನಗಳಿದ್ದಾವೆ?
ಎಪ್ಪತ್ತೈದು ಇದೆ. ಇಲ್ಲಿ ಸ್ವಲ್ಪ ಕೂಡ ಅಂಡ್ರಲ್ಲಿ ಹೋಲ್ಡಿಂಗ್ಸಲ್ಲಿದೆ. ಅವನ್ನೆಲ್ಲ ಸ್ವಲ್ಪ ನಮಗೆ ತಗೊಳ್ಳಿ ಅಂತ ಸ್ವಲ್ಪ ಪತ್ರ ಬರೀತಾ ಇದ್ದಾರೆ. ಎಪ್ಪತ್ತು ಟೋಟಲ್ ಎಪ್ಪತ್ತೈದರಲ್ಲಿ ನಮಗೊಂದು ಸ್ವಲ್ಪ ನಮಗೆ ಕಡಿಮೆನೇ ಇದೆ, ಜಾಸ್ತಿ ಅವ್ರ ಹ್ಯಾಂಡ್ ಓವರಲ್ಲೇ ಇದೆ. ಹ್ಯಾಂಡ್ ಓವರ್ ಪ್ರೋಸೆಸ್ಸಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ಈಗ ಅವ್ರ ಹ್ಯಾಂಡ್ ಓವರ್ಲಿದೆ ನಿಜ, ಆದರೆ ಕ್ಲೀನಿಂಗು ಎಲ್ಲ ಪುರ ಅದು ಅದು ಅದಕ್ಕೆ ಅವ್ರು ತಿಳ್ಕೊಬೇಕು.
ನಾವೇ ಮಾಡ್ತಾಯಿದ್ದೇವೆ.
ನಗರಸಭೆಗೆ ವಹಿಸ್ಬಿಟ್ರೆ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡು ಸ್ವಚ್ಛತಾ ಕಾರ್ಯ ಮಾಡ್ಕೊಂಡು ಕ್ಲೀನಾಗಿ ಜನರಿಗೆ ಅವೇರ್ನೆಸ್ ಇದು ಕೊಡೋದಕ್ಕೆ ಮತ್ತು ಗಾಳಿ ಬೆಳಕು ಬರೋಕ್ಕೆ ಎಲ್ಲ ನೀವು ಮಾಡ್ಕೊಡೋಕ್ಕೆ ನೀವು ರೆಡಿ ಇದ್ದೀರಾ?
ಹ್ಞೂ ಇಲ್ಲ, ಆಯುಕ್ತರು ಮಾತಾಡಿದ್ದಾರೆ ನೀವೇ ತಗೊಳ್ಳಿ ಅಂತ. ಆ್ಯಕ್ಚುಲಿ ಪಾರ್ಕ್ ಗೈಡ್ಲೈನ್ಸ್ ರೂಲ್ ಪ್ರಕಾರ ನಮಗೇನೆ ಇದೆ, ನಾವೇ ತಗೋಬೇಕು. ಏನು ನಗರ ಸ್ಥಳೀಯ ಸಂಸ್ಥೆಯಲ್ಲಿ ಇರ್ತೀವಿ, ನಾವೇ ಹ್ಯಾಂಡ್ ಓವರ್ ಮಾಡಬೇಕು.
ಹೌದು.
ಪ್ರತಿ ವರ್ಷ ಗೆಜೆಟ್ ನೋಟಿಫಿಕೇಷನ್ ಮಾಡಬೇಕು. ನಮ್ಮದೇ ಕರ್ತವ್ಯ ಹೆಚ್ಚಿನ ಮಟ್ಟದಲ್ಲಿರುತ್ತೆ. ಯಾಕಂದ್ರೆ ಕ್ಲೀನಿಂಗ್ ಸಿಬ್ಬಂದಿ ಆಗಲಿ ಮತ್ತೊಂದು ಅವ್ರ ಕಡೆಗೆ ಇರೋದಿಲ್ಲ.
ಎಲ್ಲ ಹೌದು.
ಪ್ರಾಧಿಕಾರದ ಪ್ರತಿಯೊಂದು ಅವ್ರು ಟೆಂಡರ್ ಮಾಡೇ ಮಾಡಬೇಕು. ಅವ್ರ ಓನ್ ಸೋರ್ಸಲ್ಲಿ ಅವರು ಸಹ ನಡೆಸ್ತಾ ಇರ್ತಾರೆ. ಅದು ಪ್ರಕ್ರಿಯೆಯೂ ಸಹ ನಾನು ತುರ್ತಾಗಿ ಕ್ರಮ ತೊಗೊತೀನಿ.
ಆಮೇಲೆ ನಗರಸಭೆ ಸಂಬಂಧಪಟ್ಟ ಆಸ್ತಿಯಲ್ಲಿ ನೌಕರರಿಗೆ ವಸತಿ ನಿಲಯ ಏನಾದ್ರು ಕಟ್ಟಿದ್ದೀರಾ ಇಲ್ಲಿವರೆಗೂ?
ನಮ್ಮಲ್ಲಿ ಹಳೆ ಕ್ವಾರ್ಟರ್ಸ್ಗಳು ಇದೆ.
ಇದೆಯಾ? ಹಾಂ.
ಆಮೇಲೆ ಈಗ ಪೌರ ಕಾರ್ಮಿಕರಿಂದ ಜಮೀನು ಹುಡುಕ್ತಾ ಇದ್ದೀವಿ. ನೌಕರರಿಗಂತೇಳಿ ಮತ್ತೆ ಯಾವುದೇ ಇಲ್ಲ ನಿವೇಶನ.
ಆ ಥರ ಏನು ನಿವೇಶನ ಕೇಳ್ತಿಲ್ಲ ನಾನು, ಕ್ವಾರ್ಟರ್ಸ್ ಕೇಳ್ತಿಲ್ಲ.
ಪ್ರಾಜೆಕ್ಟ್ ಕ್ವಾರ್ಟರ್ಸ್ಗಳು ಹಳೆವು ಇದ್ದಾವೆ, ನಮ್ಮ ಇದಾವಲ್ಲ ಅಲ್ಲಿ ಹಳೆ ಕ್ವಾರ್ಟರ್ಸ್ಗಳು ಇದ್ದಾವೆ.
ಕ್ವಾರ್ಟರ್ಸ್ ಇದಾವಾ? ಈಗ ನೆಕ್ಸ್ಟಿಗೆ ಹೊರಗಡೆ ಜಮೀನು ತೊಗೊಂಡು ಪೌರ ಕಾರ್ಮಿಕರಿಗೆ ನಿವೇಶನ ಕೊಡಬೇಕು ಅಂತ.
ಮಾಡಿ ಮಾಡಬೇಕು ಅಂತಿದೆ.
Okay madam, thank you.
ಹ್ಞೂ thank you.